ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ 6362536752 ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ ಎಲ್ಲರಿಗೂ. ಬನ್ನಿ, ಸ್ಟೂಡೆಂಟ್ಸ್ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿತ್ತು, ಸ್ಟೂಡೆಂಟ್ ಬಗ್ಗೆ ರೀಡಿಂಗ್ ಮಾಡಿ ಅಂತ ಹೇಳಿದ್ರಿ. ಸೊ ಸ್ಟೂಡೆಂಟ್ಸ್ ಬಗ್ಗೆ ರೀಡಿಂಗ್ ಮಾಡೋಣ. ಸೊ ನಾನು ಪೋಸ್ಟಲ್ಲಿ ಒಂದು ಸ್ವಿಚ್ ವರ್ಡ್ ಹಾಕಿದ್ದೀನಿ, ಏಂಜಲ್ ನಂಬರು. ಅದನ್ನ ಚಾಂಟ್ ಮಾಡಿ, ಒಳ್ಳೇದಾಗ್ಲಿ ಎಲ್ರಿಗೂ, ಒಳ್ಳೆ ರಿಸಲ್ಟ್ ಸಿಗ್ಲಿ, ಜೊತೆಗೆ ಹಾರ್ಡ್ ವರ್ಕ್ ಕೂಡ ಮಾಡಿ ಅಂತ ಹೇಳ್ತಾ let's start. So yes, judgement ಇದೆ. ನೀವು ಹೇಗೆ ನಿಮ್ಮ ಈ ಒಂದು ಲೈಫ್ನ ಸೀರಿಯಸ್ ಆಗಿ ತಗೊಳ್ತೀರೋ ಅದ್ರ ಮೇಲೆ ಡಿಪೆಂಡೆಡ್ ಇದೆ. ಸೊ ನಿಮ್ಮ ಲೈಫ್, ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ಈ ಒಂದು ಲೈಫ್ ಜರ್ನಿನ ಸೀರಿಯಸ್ ಆಗಿ ತಗೊಳ್ಳಿ. ಸದ್ಯಕ್ಕೆ ನನ್ಗೆ ಅವ್ರ ಪ್ರೀತಿ ಕೊಟ್ಟಿಲ್ಲ, ಇವ್ರ ಪ್ರೀತಿ ಕೊಟ್ಟಿಲ್ಲ, ಅಥವಾ ಅವ್ರು ಸರಿಯಾಗಿ ನಂಗೆ ಸಹಾಯ ಮಾಡ್ಲಿಲ್ಲ, ಅವ್ರು ನಂಗೆ ದುಡ್ಡು ಕೊಟ್ಟಿಲ್ಲ, ಅವ್ರು ನಂಗೆ ಈ ತರ ಇಂಪಾರ್ಟೆಂಟ್ ಕೊಟ್ಟಿಲ್ಲ, ಇವ್ರನ್ ಜಾಸ್ತಿ ನೋಡ್ತಾರೆ, ಅವ್ರನ್ ಜಾಸ್ತಿ ನೋಡ್ತಾರೆ, ಈ ತರ ಯೋಚನೆ ಮಾಡಿ ಮಾಡಿ ನೀವು ನಿಮ್ಮ ಲೈಫನ್ನ ಬೇರೆ ಕಡೆ ಗಮನನ ಕೊಡ್ತಾ ಇದ್ದೀರಾ. ಹಾಗಾಗಿ ಅದ್ರ ಕಡೆ ಗಮನನ ಕೊಡ್ಬೇಡಿ. ಸೊ ಲೈಫಲ್ಲಿ ಇಂಪಾರ್ಟೆಂಟ್ ಏನಿದೆ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಓದಷ್ಟೇ ಮುಖ್ಯ ಇರೋದ್ರಿಂದ ಓದಿನ ಕಡೆ ಗಮನನ ಕೊಡಿ, ಲವರ್ ಕಡೆ, ಲವ್ ಕಡೆ ಗಮನನ ಕೊಡಕ್ಕೆ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಈಗ ಲವ್ ಚೂಸ್ ಮಾಡುವಂಥ ಸಮಯ ಅಲ್ಲ. ಸೊ ಈಗ ಜಾಬ್ ಮತ್ತೆ ಕೆರಿಯರ್ ಚೂಸ್ ಮಾಡುವಂಥ ಸಮಯ. ನೀವು ಒಳ್ಳೆ ಹಂತದಲ್ಲಿ ಇದ್ರೆ, ಒಳ್ಳೆ ಪೋಸ್ಟ್ ಅಲ್ಲಿ ಇದ್ರೆ, ಅಥವಾ ಒಳ್ಳೆ ಸ್ಟಡಿಲಿ ಒಳ್ಳೆ ಸ್ಕೋರ್ ಮಾಡಿದ್ರೆ, ಅಥವಾ ನಿಮ್ಗೆ ಕೈ ತುಂಬಾ ಕಾಸು ಬರುವಂತ ಕೆಲ್ಸ, ಅಥವಾ ಒಂದು ರೆಕಗ್ನೈಸಿಂಗ್ ಜಾಬ್ ನಿಮ್ ಹತ್ರ ಇದ್ರೆ ಖಂಡಿತವಾಗ್ಲೂ ಎಲ್ಲ ಲವ್ ನಿಮ್ಮನ್ನೇ ಹುಡ್ಕೊಂಡ್ ಬರುತ್ತೆ. ಈಗ ನಿಮ್ ಫಾದರ್ ನಿಮ್ ಬಗ್ಗೆ ಒಂದಷ್ಟು ಪ್ಲಾನ್ ಮಾಡಿದ್ದಾರೆ. ನೀವು ಫೇಲ್ ಆದ್ರೆ ಏನ್ ಮಾಡ್ಬೇಕು, ನೀವು ಪಾಸ್ ಆದ್ರೆ ಏನ್ ಮಾಡ್ಬೇಕು ಅಂತ ನಿಮ್ ತಂದೆ ಆಲ್ರೆಡಿ ಡಿಸೈಡ್ ಮಾಡಿರೋದ್ರಿಂದ ನೀವು ಸರಿಯಾದ ನಿರ್ಧಾರನ ತಗೊಳ್ಳಿ, ಚೆನ್ನಾಗಿ ಓದಿ, ಬಿಟ್ಕೊಡ್ಬೇಡಿ ಅನ್ನುವಂಥದ್ದು ಇದೆ. ಸೊ ಕೆಲವರು ಓನ್ ಬಿಸ್ನೆಸ್ ಕಡೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಮಿಕ್ಸ್ ಎನರ್ಜಿ ಇದೆ. ಸ್ಟಡಿ ಸ್ಟೂಡೆಂಟ್, ಸದ್ಯಕ್ಕೆ ನೀವು ಬೇರೆಯವ್ರು ಹೇಳೋ ಮಾತನ್ನ ತಲೆ ಕೆಡ್ಸ್ಕೊಳ್ತೀರಾ, ನಿಮ್ಮ ಪ್ರಯತ್ನ ಏನಿದೆ 100% ನೀವು ಮಾಡಿ ಅನ್ನುವಂಥದ್ದು ಇದೆ. ಇಲ್ಲಿ ಲವರ್ ಕಾರ್ಡು ಮತ್ತೆ ಸೆವೆನ್ ಆಫ್ ಕಪ್ ಕಾರ್ಡು ತುಂಬಾ ಏನೋ ಬೇರೆಯವ್ರ ಜೊತೆ ಹೋಗ್ಬಿಡ್ತಾರೆ, ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ, ಬರೀ ಈ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಅಥವಾ ನಿಮ್ಮ ಪ್ರಪೋಸಲ್ನ ಒಪ್ಕೊಳ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಅಥವಾ ಮನೇಲಿ ಹೇಗ್ ಒಪ್ಸೋದು ಇದ್ರ ಬಗ್ಗೆ ಯೋಚನೆ ಮಾಡ್ತಾನೆ ವೇಸ್ಟ್ ಮಾಡ್ತಿದ್ದೀರಾ ಟೈಮ್ನ. ಅದಕ್ಕೆ ಅವಕಾಶನ ಕೊಡ್ಬೇಡಿ. ಇನ್ ಕೆಲವರು ಬರೀ ದುಡ್ಡಿನ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿದ್ದಾರೆ, ಅದ್ರ ಕಡೆನೂ ಗಮನ ಕೊಡ್ಬೇಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ದುಡ್ಡು ಪ್ರೀತಿನ ಸೈಡ್ಗೆ ಇಟ್ಬಿಟ್ಟು ಓದೋದ್ರ ಕಡೆ ಗಮನನ ಕೊಡಿ, ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನೀವಿರುವಂಥ ಜಾಗ, ಓದಕ್ಕೆ ಕೂತ್ಕೊಳ್ತಿರಲ್ಲ, ಆ ಜಾಗದಲ್ಲಿ ಪಾಸಿಟಿವ್ ಎನರ್ಜಿ ಇಲ್ಲ, ಆ ಜಾಗದಲ್ಲಿ ಪಾಸಿಟಿವ್ ಎನರ್ಜಿ ಬರೋ ಹಾಗೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂಚೂರು ಕ್ಲೀನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರಿಗೋ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗುವಂತ ಸಾಧ್ಯತೆ ಇದೆ. ಸೊ ಆರೋಗ್ಯದಲ್ಲಿ ಏರುಪೇರಿಗೆ ಸರಿಯಾಗಿ ಒಂದಷ್ಟು ಏನು ಕ್ಲೀನ್ ಮಾಡ್ಕೊಂಡು ಮಲ್ಕೊಳ್ಬೇಕು, ಅದನ್ನ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಓದಿ ಸುಮ್ನೆ ಮಲ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಸೊ ಕುದುರೆ ತರ ಒಂದೆರಡು ಅವರ್ ಗಟ್ಟಿಯಾಗಿ ಓದ್ಬಿಡಿ, ಎಲ್ಲವೂ ಕೂಡ ನೀವು ಅನ್ಕೊಂಡಂಗೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ತುಂಬಾ ಓದೋದು, ತುಂಬಾ ನಿದ್ದೆ ಮಾಡೋದು ಎರಡು ಮಾಡ್ದಿರ ಒಂದು ಬ್ಯಾಲೆನ್ಸಿಂಗ್ ಆಗಿ ಇಂಟ್ರೆಸ್ಟ್ ಆಗಿ ಮಾಡಿ ಅನ್ನುವಂಥದ್ದು ಇದೆ. ಲೈಕ್ ಒಂದ್ ಫಿಲಮ್ ನೋಡಿದ್ರೆ ನಮ್ಗೆ ಅದ್ರಲ್ಲಿ ಸೀನ್ ಟು ಸೀನ್ ನಮ್ಗೆ ನೆನ್ಪಿರುತ್ತೆ. ಓದ್ಬೇಕಾದ್ರೂ ಅಷ್ಟೇನೆ, ಹಾಗೇನೆ ಇಮ್ಯಾಜಿನ್ ಮಾಡ್ಕೊಂಡು ನಾವು ಓದಿದ್ರೆ ನಮ್ಮ ಮೈಂಡಲ್ಲಿ ಎಲ್ಲವೂ ಕೂಡ ಇರುತ್ತೆ. ಸೊ ಎಕ್ಸ್ಪ್ಲೈನ್ ಮಾಡಕ್ಕೆ ನಿಮಗ್ ಬಂದ್ರೆ ಸಾಕು, ನೀವು ಪಾಸ್ ಆದ್ರಿ ಅಂತಾನೆ. ಸೊ ಒಂದ್ ಪ್ರಶ್ನೆನ ಅರ್ಥ ಮಾಡ್ಕೊಂಡ್ರೆ ನೀವು ಓದಿಲ್ಲ ಅಂದ್ರೂ ಕೂಡ ಆ ಪ್ರಶ್ನೆಗೆ ತಕ್ಕ ಉತ್ತರನ ಬಹಳಷ್ಟು ಸತಿ ಬರಿಬಹುದು. ಕ್ವಶನ್ ಪೇಪರ್ ಅಲ್ಲೇ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಅಲ್ಲೇ ಇರುತ್ತೆ. ಆ ಉತ್ತರಕ್ಕೆ ಹುಡುಕಿ ಸರಿಯಾದ ಪ್ರಶ್ನೆನ ಆರಿಸಿ ನೀವು ಬರಿಬೇಕಾಗತ್ತೆ. ಸೊ ಅದನ್ನ ಕೂಡ ಮಾಡಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಓದನ್ನ ಒಂದು ಬರ್ಡನ್ ಆಗಿ ತಗೊಂಡ್ಬಿಟ್ಟಿದೀರಾ, ಅಥವಾ ಓದಿರೋದೇ ಜಾಲಿ ಮಾಡೋದಕ್ಕೆ student life is love life ಅಂತ ಅನ್ಕೊಂಡ್ಬಿಟ್ಟಿದೀರಾ. ಈ ತರ ಅಲ್ಲ. So student life is golden life. ಯಾಕೆ ಅಂದ್ರೆ ನಿಮ್ಮ ಗೋಲ್ಡನ್ ಆಪರ್ಚುನಿಟೀಸ್ನ ಕ್ರಿಯೇಟ್ ಮಾಡಿ ಕೊಡುವಂತ ಒಂದು ಪ್ಲಾಟ್ಫಾರ್ಮ್ ಅದು. ಸೊ ಹೆಚ್ಚು ಓದಿದವರೇನೆ ಇವತ್ತು ಹೆಚ್ಚು ಒಳ್ಳೆ ಒಳ್ಳೆ ಲಕ್ಷಗಟ್ಟಲೆ ಸಂಪಾದನೆ ಮಾಡುವಂತ ಕೆಲಸದಲ್ಲಿ ಇರುವಂಥದ್ದು. ಯಾರೋ ಒಂದಿಬ್ರಿಗೆ ಓದಿಲ್ದಿರ ಇರೋರಿಗೆ ಬಿಸ್ನೆಸ್ ಕೈ ಹಿಡ್ದಿದೆ ಅಂದ ಮಾತ್ರಕ್ಕೆ ಎಲ್ರೂ ಓದಿಲ್ದಿರ ಇರೋರು ಬಿಸ್ನೆಸ್ ಏನ್ ಮಾಡ್ತಾ ಇಲ್ಲ ಅಥವಾ ಅವರ ಲೈಫ್ ಏನು ವಾವ್ ಅನ್ನುವಂಥ ರೀತಿಯಲ್ಲಿ ಹೋಗ್ತಾ ಇಲ್ಲ. ಸೊ ಹಾಗಾಗಿ ನೀವು ಕೂಲಿಕಾರರಾಗಿ ಇರ್ತೀರೋ ಅಥವಾ ಇನ್ನೊಂದಷ್ಟು ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತ ಸ್ಥಾನಕ್ಕೆ ಹೋಗ್ತೀರೋ ಅಥವಾ ನಿಮ್ಮ ಡ್ರೀಮ್ ಜಾಬ್ ಏನಿದೆ ಅದನ್ನ ಮಾಡ್ತೀರೋ ನಿಮಗ್ ಬಿಟ್ಟದ್ದು. ಹಾಗಂತ ಕೂಲಿಕಾರರ ಬಗ್ಗೆ ನಾನು ಯಾವುದೇ ಕಡಿಮೆ ಆಗಿ ಮಾತಾಡೋದಿಲ್ಲ. ಒಂದ್ ಟೈಮಲ್ಲಿ ನಾನು ಕೂಡ ಕೂಲಿ ಕೆಲಸ ಮಾಡಿದ್ದಿದೆ. ಒಂದು ಟೈಮಲ್ಲಿ ನಮ್ಮಮ್ಮ ಸತ್ತಾಗೆಲ್ಲ ತುಂಬಾ ಕ್ರಿಟಿಕಲ್ ಇತ್ತು ಪೊಸಿಷನ್ನು. ಅವಾಗ ಇದೆಲ್ಲ ಇರ್ಲಿಲ್ಲ, ನಾವೆಲ್ಲ ಸಣ್ಣ ಹುಡುಗರು ಇತ್ತು ಅವಾಗ. ಮೇ ಬಿ 15 ಇಯರ್ ಏನೋ ಇತ್ತು ಅಂತ ನಂಗೆ ಅನ್ಸುತ್ತೆ, 15 ವರ್ಷನೋ 16 ವರ್ಷನೋ ನನ್ಗೆ. ಸೊ ಅಮ್ಮ ಸತ್ತೋಗಿದ್ರು, ಅಪ್ಪ ಎಲ್ಲೋ ಹೋಗಿದ್ರು ಬೇರೆ ಕಡೆ. ಸೊ ತಮ್ಮನು ಕೂಡ ಬೇರೆ ಕಡೆ ಎಲ್ಲೋ ಹೋಗಿದ್ದ, ಕಾರ್ ಕಲಿಯೋ ಹುಚ್ಚಿಗೆ ಕಾರ್ ಟ್ರಾವೆಲ್ಸಿಗೆ ಹೋಗ್ಬಿಟ್ಟಿದ್ದ. ಸೊ ಇದೆಲ್ಲದ್ರ ಮಧ್ಯೆ ಒಬ್ಳೇ ಜೀವನ ನಡ್ಸಕ್ಕೆ ಕೂಲಿ ಮಾಡಿದ್ದು ಇದೆ. ಸೊ ಇವತ್ತು ನಿಮ್ ಮುಂದೆ ಈ ವಿದ್ಯೆ ಅನ್ನೋದು ನನ್ ಕೈ ಹಿಡ್ದಿರೋದ್ರಿಂದ ಸೊ ನಾನ್ ನಿಮ್ ಮುಂದೆ ಕುತ್ಕೊಂಡು ನಿಮಗ್ ಸಲಹೆ ಕೊಡುವಂಥ, ಮಾರ್ಗದರ್ಶನ ಕೊಡುವಂಥ, ಅಷ್ಟು ದೊಡ್ಡದೇನ್ ಕಲ್ತಿಲ್ಲ ನಾನು ಮಾರ್ಗದರ್ಶನ ಕೊಡುವಷ್ಟು, ಬಟ್ ಏನೋ ಅಲ್ಪ ಸ್ವಲ್ಪ ಇರೋದ್ರಲ್ಲಿ ನಿಮ್ಗೆ ಗೈಡೆನ್ಸ್ ಕೊಡುವಷ್ಟು ಭಗವಂತ ನನ್ನ ನಾಲೆಜನ್ನ ಇಟ್ಟಿದ್ದಾನೆ. ಹಾಗಾಗಿ ನಾಲೆಜ್ is power.
Knowledge is power. So ವಿದ್ಯೆಗೆ ಎಲ್ಲರೂ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ. ಸೊ ಹಾಗಾಗಿ ವಿದ್ಯೆನ ಪ್ರೀತಿಯಿಂದ ಹಿಡೀರಿ, ವಿದ್ಯೆಗೆ ಪ್ರೀತಿನ ಕೊಡಿ ಅನ್ನುವಂಥದ್ದು ಇದೆ. ಸರಸ್ವತಿ ನಿಮ್ಮನ್ನ ಸುಮ್ಮನೆ ಒಲಿಯೋದಿಲ್ಲ. ಸೊ ಸರಸ್ವತಿಗೆ ನೀವು ಹೆಚ್ಚಿನ ಒಂದು ಗೌರವನ ಕೊಡ್ಬೇಕಾಗತ್ತೆ. ಸೊ ಸರಸ್ವತಿಗೆ ಹೆಚ್ಚು ಗೌರವ ಕೊಟ್ಟಷ್ಟು ನೀವು ಹೆಚ್ಚಿನ ಒಂದು ಬದಲಾವಣೆನ ನಿಮ್ಮ ಜೀವನದಲ್ಲಿ ಬಯಸ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಬುದ್ಧಿವಂತಿಕೆಯನ್ನ ಶಾರ್ಪ್ ಮಾಡೋದೇ ಸರಸ್ವತಿ. ಸೊ ಹಾಗಾಗಿ ಸರಸ್ವತಿಯ ಕಣ್ಣಿಗೆ ಮಣ್ಣೆರ್ಚುವಂಥದ್ದು, ಬೇಜಾರು ಮಾಡುವಂಥದ್ದು ಮಾಡಬೇಡಿ ಅನ್ನುವಂಥದ್ದು ಇದೆ. ಎಲ್ಲ ನಿಮ್ಮ ನಿಮ್ಮ ಬುದ್ಧಿವಂತಿಕೆ, ಓವರ್ ಸ್ಮಾರ್ಟ್ನೆಸ್ಸಿಗೆ ಬಿಟ್ಟಂಥದ್ದು. ಇದಿಷ್ಟು ನಿಮ್ಗೆ ಬಂದಿರುವಂಥ ಮಾಹಿತಿ. ಈಗ ನೀವೇನ್ ಮಾಡಬೇಕು, ಪಾಸ್ ಆಗ್ತೀರಾ ಇಲ್ವಾ, ಇದೊಂದಷ್ಟು ಸಮಸ್ಯೆ ಇದೆ, ಪ್ರಶ್ನೆಗಳಿದೆ. ಕೆಲವರು ಲಾಯರ್ ಆಗಬಹುದು, ಕೆಲವ್ರಿಗೆ ನೀವೇನ್ ಬರ್ದಿರ್ತೀರೋ ಅದು ಆಗತ್ತೆ. ಕೆಲವ್ರು ಇಲ್ಲಿ ಫ್ಯಾಮಿಲಿ ರೆಕಮೆಂಡೇಶನ್ ಇಂದ ಪಾಸ್ ಆಗುವಂಥದ್ದಿದೆ. ಕೆಲವರು ಪಾಸಾಗಿ ಹೈಯರ್ ಸ್ಟಡೀಸ್ಗೆ ಹೋಗುವಂಥ ಸಾಧ್ಯತೆ ಇದೆ. ಕೆಲವರು ದುಡ್ಡು ಕೊಟ್ಟು ಟೆಂಪ್ಟೇಷನ್ ಮಾಡಿಕೊಂಡು ಲವರ್ ಜೊತೆ ಹಾಗೆ ಹೀಗೆ ಮಾಡಿಕೊಂಡು ಫೇಲ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಸೊ ಮೆಡಿಟೇಷನ್ ಮಾಡಿ ದೇವರ ಆಶೀರ್ವಾದನ ಪಡ್ಕೊಳ್ಳಿ. ಯಾರೋ ಗೌರ್ಮೆಂಟ್ ಎಕ್ಸಾಮ್ ಬರ್ದಿರೋರಿಗೆ ಗ್ಯಾರಂಟಿ ಜಾಬ್ ಆಗತ್ತೆ, ನಥಿಂಗ್ ಟು ವರಿ. ಓಕೆ, ಸ್ವಲ್ಪ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. 90% ಎಲ್ಲರೂ ಪಾಸ್ ಆಗ್ತೀರಾ, ಇನ್ನೊಂದು 2-3% ಇಲ್ಲಿ ಹೆಚ್ಚಿನ ಶ್ರಮ ಬೇಕು ಅನ್ನುವಂಥದ್ದು ಇದೆ. ಸೊ ನೀವೇನಾದರೂ 2-3% ಹೆಚ್ಚಿನ ಶ್ರಮ ಹಾಕಿದ್ರೆ ಇನ್ನೊಂದು 10% ಯಾರು ಉಳ್ಕೊಂಡಿದ್ದೀರಾ ಖಂಡಿತವಾಗ್ಲೂ ಪಾಸ್ ಆಗ್ತೀರಾ ಅನ್ನುವಂಥದ್ದು ಇದೆ ಇಲ್ಲಿ. ಓಕೆ, ಸೊ ಈಗ ಇಲ್ಲಿ ಕಾರ್ಡ್ ಹಾಕ್ತೀನಿ 5. ಸೊ ನೀವು ಪಾಸ್ ಆಗ್ತೀರಾ, ಫೇಲ್ ಆಗ್ತೀರಾ ಅಥವಾ ಏನು ಮಾಡಬೇಕು ನೋಡೋಣ. ಇದು ಮೊದಲನೇದು, ಇದು ಎರಡನೇದು, ಇದು ಮೂರನೇದು, ಇದು 4, ಇದು 5. ಮುಂದಿಂದು ಯೋಚನೆ ಮಾಡೋದನ್ನ ಬಿಟ್ಬಿಟ್ಟು ಓದಿ ಅನ್ನುವಂಥದ್ದು ಇದೆ. ಓದ್ತಾ ಇರಿ, ಓದ್ತಾ ಇರಿ, ಓದ್ತಾ ಇರಿ, ಓದಿ, ಓದೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಚೆನ್ನಾಗಿ ಓದಿ, ಒಳ್ಳೇದಾಗತ್ತೆ. Let start, ಶುರು ಮಾಡೋಣ. ಮೊದಲನೇದು 2, 3, 4, 5. ಐದನ್ನು ಬೇಕಾದ್ರೂ ಆಯ್ಕೆ ಮಾಡಿ. ನಿಮ್ಗೊಂದು ನಂಬರ್, ನಿಮ್ಮ ಫ್ರೆಂಡ್ಗೊಂದು ನಂಬರ್, ನಿಮ್ಮ ಬ್ರದರ್ಗೊಂದು ನಂಬರ್, ನಿಮ್ಮ ಸಿಸ್ಟರ್ಗೊಂದು ನಂಬರ್, ನಂಗೊಂದು ನಂಬರ್, ನಿಂಗೊಂದು ನಂಬರ್ ಅಂತ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓ, 3 of 1. Combine study ಮಾಡಿ ಪಾಸ್ ಮಾಡುವಂತ ಉದ್ದೇಶದಲ್ಲಿ ಇದ್ದೀರಾ. ಬಟ್ ಖಂಡಿತವಾಗ್ಲೂ ಸಕ್ಸಸ್ ಸಿಗತ್ತೆ. ಬಟ್ ಇನ್ನ ಹೆಚ್ಚಿನ ಶ್ರಮ ಹಾಕಬೇಕು. ಏನೋ ಒಂದು ಮ್ಯಾಜಿಕಲ್ ರೀತಿಯಲ್ಲಿ ಜಸ್ಟ್ ಪಾಸ್ ಆಗುವಂಥದ್ದು. ಕೆಲವರು 3 ಜನ ಕೂತ್ಕೊಂಡು ಓದ್ಬೇಕಾದ್ರೆ ಏನೋ ಒಂದು ವಿಶೇಷವಾಗಿ ನಾಲೆಜ್. ಒಬ್ರು ಜಾಸ್ತಿ ಪಾಸ್ ನಂಬರ್ ತಗೊಳ್ತೀರಾ, ಇನ್ನೊಬ್ರು ಇನ್ನೊಂದು ನಂಬರು, ಇನ್ನೊಬ್ರು ಇನ್ನೊಂದು ನಂಬರ್. ಕಂಬೈನ್ ಸ್ಟಡಿ ಮಾಡಿದ್ರು ಕೂಡ ಮೂರು ಜನ ಮೂರು ವೇರಿಯೇಷನ್ ಅಲ್ಲಿ ನಂಬರ್ ತಗೊಳ್ತೀರಾ. ಎಸ್, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸಾರಿ ಟು ಸೇ, ದಯವಿಟ್ಟು ಚೆನ್ನಾಗಿ ಓದಿ ಓದಿ ಓದಿ. ಇಲ್ಲ ಅಂದ್ರೆ ಒಂಚೂರು ನಿಮ್ಮ ನಂಬರ್ ಒಂದು ನಂಬರು ಎರಡರಲ್ಲಿ ಎರಡು ಪಾಸ್ ಆಗ್ತೀರಾ ಅಂತ ಇದೆ. ಎರಡು ಪಾಸ್ ಆಗ್ತೀರೋ ಮೂರು ಪಾಸ್ ಆಗ್ತೀರೋ ಗೊತ್ತಿಲ್ಲ. ಸೊ ಸುಮ್ಮನೆ ಬೇಜಾರ್ ಮಾಡ್ಕೊಂಡು ಬೇಡದಿರೋ ಅಂತ ಹುಡುಗಿರ್ ವಿಚಾರ, ಹುಡುಗರ್ ವಿಚಾರ, ಟ್ರಿಪ್ ವಿಚಾರ, ಅದ್ರ ವಿಚಾರ, ಇದ್ರ ವಿಚಾರ ಯೋಚನೆ ಮಾಡ್ತಾ ಕೂರ್ಬೇಡಿ. ಸೊ ಎರಡು ಸಬ್ಜೆಕ್ಟ್ ಹೋಗುತ್ತೋ ಮೂರು ಸಬ್ಜೆಕ್ಟ್ ಹೋಗುತ್ತೋ, ಸ್ವಲ್ಪ ಓದಿನ ಕಡೆ ಗಮನನ ಕೊಡಿ. ಈಗ ಪ್ರೀತಿ ಕಳ್ಕೊಂಡೆ ಅಂತ ಅಥವಾ ಬೇರೇನೋ ಪಿಕ್ನಿಕ್ ಪ್ಲಾನ್ ರದ್ದಾಯ್ತು ಅಂತ ಅಥವಾ ಯಾರನ್ನೋ ಕಳ್ಕೊಂಡೆ ಅಂತ ಎಕ್ಸಾಮ್ ಕಡೆ ಗಮನ ಕೊಡ್ದಿರ ಇರಬೇಡಿ, ಎಕ್ಸಾಮ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಎಸ್, ಹೆಚ್ಚಿನ ಹಾರ್ಡ್ ವರ್ಕ್ ಬೇಕು, ಇಲ್ಲ ಅಂದ್ರೆ 2-3 ಸಬ್ಜೆಕ್ಟ್ ಗುಡ್ ಬೈ ಹೇಳುವಂತ ಸಾಧ್ಯತೆ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಕಾಪಿ ಮಾಡಕ್ ಹೋಗಿ ಒಂದಷ್ಟು ಸಮಸ್ಯೆ ಮಾಡ್ಕೊಳ್ತೀರಾ ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಗಮನನ ಕೊಡಿ, ಕಾಪಿ ಮಾಡಕ್ ಹೋಗ್ಬೇಡಿ. ಜೊತೆಗೆ ಖಂಡಿತವಾಗ್ಲೂ ಚೆನ್ನಾಗಿ ಪಾಸ್ ಆಗ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಎಕ್ಸಾಮ್ ಪಾಸ್ ಆಗಿ ಬೇರೆ ಕಡೆ ಹೊಸ ಜಾಗಕ್ಕೆ ಶಿಫ್ಟ್ ಆಗಿ ಹೊಸ ಸ್ಕೂಲಿಗೋ ಹೊಸ ಕಾಲೇಜಿಗೋ ಹೋಗುವಂತ ಸಾಧ್ಯತೆ ಇದೆ. ಜೊತೆಗೆ ಈ ಎಕ್ಸಾಮ್ ಅಲ್ಲಿ ನೀವು ಪಾಸ್ ಆಗ್ತೀರೋ ಇಲ್ವೋ ಗೊತ್ತಿಲ್ಲ, ಪಾಸ್ ಆಗ್ತೀರಾ. ಎಸ್ಪೆಷಲಿ ಲೈಫ್ ಅನ್ನೋ ಎಕ್ಸಾಮ್ ಅಲ್ಲಿ ಯಾರು ನಿಮ್ ಜೊತೆ ಈ ಒಂದು ಆಟ ಕಟ್ಟಿದ್ರು, ಆಟ ಆಡಿದ್ರು, ಅಥವಾ ಯಾರು ನಿಮ್ ವಿರುದ್ಧ ಅಥವಾ ನಿಮ್ಮ ಮಕ್ಕಳ ವಿರುದ್ಧ ಸಂಚು ಮಾಡಿದ್ರು, ಯಾವ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಆಗಿತ್ತು ಮಕ್ಕಳ ಮೇಲೆ, ಅಥವಾ ಅವ್ರ ಲೈಫಲ್ಲಿ ಯಾರು ನಿಮ್ಗಿಂತ ಇಂಪಾರ್ಟೆಂಟ್ ಅಂತ ಅವ್ರು ಅನ್ಕೊಂಡಿದ್ರು, ಅವರಿಂದ ಅವ್ರ ಮೇಲಿದ್ದಿದ್ದ ಭ್ರಮೆ, ಇದೆಲ್ಲ ಕಳಚಿ ಬೀಳುತ್ತೆ. ಎಸ್ಪೆಷಲಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ನೀವೇನಾದ್ರು ದೊಡ್ಡೋರು ನೋಡ್ತಿದ್ರೆ ನಿಮ್ಮ ಮಕ್ಕಳಿಗೆ ಒಂದಷ್ಟು ಕ್ಲಾರಿಟಿ ಬಂದ್ಬಿಡುತ್ತೆ, ಒಂದಷ್ಟು ಕಹಿ ಸತ್ಯಗಳು ಗೊತ್ತಾಗತ್ತೆ. ಅದರಿಂದ ಅವ್ರ ಲೈಫು ಒಂದು ಪಾಸಿಟಿವ್ ವೇಲಿ ಚೇಂಜ್ ಆಗತ್ತೆ. ಸದ್ಯಕ್ಕೆ ಒಂದಷ್ಟು ರಕ್ಷೆನ ನಿಮ್ಮ ಮಕ್ಕಳಿಗೆ ಹಾಕಿ ಅನ್ನುವಂಥದ್ದು. ಒಳ್ಳೇದಾಗ್ಲಿ, ಪಾಸ್ ಆಗ್ತಾರೆ. ನಾಲ್ಕನೇದು ಯಾರು ಆಯ್ಕೆ ಮಾಡಿದೀರಾ? ಓ ಹೋ ಹೋ ಹೋ, ಪಾಸ್ ಆಗ್ಬಿಡ್ತೀರಾ ಏನು ಆಬ್ರಕ ಡಬ್ರ ಅನ್ನುವಂಥ ರೀತಿಲಿ ಪಾಸ್ ಆಗ್ಬಿಡ್ತೀರಾ. ಯಾರೋ ನಿಮ್ಮ ಮೇಲಿನ ನಿಮ್ಮ ಫೇವ್ರೆಟ್ ಟೀಚರ್ ಇರ್ಬೋದು, ಖುಷಿಗೆ ಮಗು ಪಾಸ್ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಕೆಲವು ಸಬ್ಜೆಕ್ಟ್ ಅಲ್ಲಿ ನಂಬರ್ ಕೊಟ್ಟು ಪಾಸ್ ಮಾಡಿಬಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಪ್ರಾಕ್ಟಿಕಲ್ ಆಗಿ ಏನೇನ್ ತಲೆ ಓಡಿಸಿ ಏನೇನ್ ಯೋಚನೆ ಮಾಡಿದ್ರೆ ನಿಮ್ಮ ಶ್ರಮಕ್ಕೆ ಒಳ್ಳೆ ಫಲ ಸಿಕ್ಕಿ ಪಾಸ್ ಆಗುವಂತ ಸಾಧ್ಯತೆ ಇದೆ. ಕಂಗ್ರ್ಯಾಚುಲೇಷನ್. ಅಗೇನ್ ಐದನೇದು ಯಾರು ಆಯ್ಕೆ ಮಾಡಿದೀರಾ?
ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕಾದಂಥ ಅಗತ್ಯ ಇದೆ. ಸೊ ಒಂದು ಅಟೆಂಡೆನ್ಸ್ ಕಮ್ಮಿ ಇರುವಂಥ ಸಾಧ್ಯತೆ ಇದೆ. ಇನ್ನೊಂದು ನೀವು ಕ್ಲಾಸ್ ಚಕ್ಕರ ಹಾಕಿ ಎಷ್ಟೊಂದು ಪೆಂಡಿಂಗ್ ಇಟ್ಟಿದ್ದೀರಾ ಅಂತ ಅನ್ಸುತ್ತೆ. ಸೊ ಇದೆರಡನ್ನೂ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಕೆಲವ್ರಿಗಂತೂ ದುಡ್ಡು ಕೊಟ್ಟು ಪಾಸ್ ಮಾಡಿಸ್ಕೊಳ್ತೀನಿ ಅನ್ನೋ ಹುಚ್ಚಿದೆ, ಆ ಹುಚ್ಚು ಕೂಡ ಬಿಟ್ಟು ಹೋಗುತ್ತೆ. 50-50 ಚಾನ್ಸಸ್ ಇದೆ. ಕೆಲವು ಸಬ್ಜೆಕ್ಟ್ ಪಾಸ್, ಕೆಲವು ಸಬ್ಜೆಕ್ಟ್ ಫೇಲ್, ಮತ್ತೆ ಒಂದೇ ಒಂದು ಮಾರ್ಕ್ಸಲ್ಲಿ ಬ್ಯಾಲೆನ್ಸಲ್ಲಿ ನೀವು ಗೆಲ್ಲುವಂಥ ಚಾನ್ಸಸ್ ಕೂಡ ಇದೆ. ಪಾಸಿಟಿವ್ ಆಗೂ ಇದೆ, ನೆಗೆಟಿವ್ ಆಗೂ ಇದೆ. ಸೊ 50-50, ಯಾಕೆಂದ್ರೆ ಕೆಲವರು ಆಯ್ಕೆ ಮಾಡಿರೋರಲ್ಲಿ ಕೆಲವರು ಪಾಸ್ ಆಗ್ತಾರೆ, ಕೆಲವರು ಒಂದಷ್ಟು ರೀ ಎಕ್ಸಾಮ್ ಕೊಡುವಂಥ ಚಾನ್ಸಸ್ ಇದೆ, ರೀ ಎಕ್ಸಾಮ್ ಕೊಟ್ಟು ಪಾಸ್ ಆಗುವಂಥ ಚಾನ್ಸಸ್ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಗುರುಭ್ಯೋ ನಮಃ ಅಂತ ಹೇಳ್ತಾ, ಸೊ ಕೊಟ್ಟಿರುವಂಥ ಸ್ವಿಚ್ ವರ್ಡನ್ನು ಸರಿಯಾಗಿ ಚಾಂಟ್ ಮಾಡಿ. ಪೋಸ್ಟಲ್ಲಿ ಇದೆ, ಹೋಗಿ ಹುಡುಕಿ. ಓಕೆ, ಟೇಕ್ ಕೇರ್, ಬಾಯ್, ನಮಸ್ತೆ. I wish you good luck. ವಿದ್ಯಾರ್ಥಿಗಳೆಲ್ಲರಿಗೂ ಒಳ್ಳೆಯದಾಗಲಿ. ಸೊ ಆ್ಯಸ್ ಎ ಟೀಚರ್ ಆಗು ನಿಮಗೆ ನಾನು ವಿಶ್ ಮಾಡ್ತೀನಿ, ಆ್ಯಸ್ ಎ ಪರ್ಸನ್ ಆಗು ಕೂಡ ನಾನು ನಿಮಗೆ ವಿಶ್ ಮಾಡ್ತೀನಿ. ಸೊ ನಿಮ್ಮೆಲ್ಲರೂ ಮ್ಯಾಕ್ಸಿಮಮ್ ಯಾರ್ಯಾರು ಇದ್ದೀರೋ ಎಲ್ಲರೂ ಪಾಸಾಗಲಿ ಅಂತಲೇ ಬಯಸ್ತೀನಿ. ಎಲ್ಲ ವಿದ್ಯಾರ್ಥಿಗಳಿಗೂ ಜಯವಾಗಲಿ. <laughs> ಒಳ್ಳೆ ನಂಬರೊಂದಿಗೆ ಎಕ್ಸಾಮ್ ಪಾಸ್ ಮಾಡಿ, ಫ್ಯೂಚರ್ ಚೆನ್ನಾಗಿರಲಿ ನಿಮ್ಮದು. ಟೇಕ್ ಕೇರ್, ಬಾಯ್, ನಮಸ್ತೆ.